ಶಾಂತಿ ಮಂಡಳಿಯ ಉದ್ಘಾಟನಾ ಸಭೆ ಮುಕ್ತಾಯಗೊಂಡ ನಂತರ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚೀನಾ ಮತ್ತು ರಷ್ಯಾವನ್ನ ಶಾಂತಿ ಮಂಡಳಿಗೆ ಸೇರಿಸುವಂತಹ ಬಯಕೆಯನ್ನ ವ್ಯಕ್ತಪಡಿಸಿದ್ರು. ವರದಿಗಾರರೊಂದಿಗೆ ಸಂವಹನ ನಡೆಸಿದಂತಹ ಡೊನಾಲ್ಡ್ ಟ್ರಂಪ್, ಹಲವು ದೇಶಗಳು ಮಂಡಳಿಗಳಲ್ಲಿ ಸೇರ್ಪಡೆಗೊಂಡಿವೆ, ಚೀನಾ ಮತ್ತು ರಷ್ಯಾ ಮಂಡಳಿಯಲ್ಲಿ ಇರಬೇಕು ಅಂತ ನಾನು ಇಷ್ಟಪಡ್ತೇನೆ, ಅವರನ್ನ ಆಹ್ವಾನಿಸಲಾಗಿದೆ ಅಂತ ಹೇಳಿದ್ರು. ರಷ್ಯಾ ಮತ್ತು ಚೀನಾ ಎರಡು ದೇಶಗಳು ಡೊನಾಲ್ಡ್ ಟ್ರಂಪ್ ಅವರಿಂದ ಆಹ್ವಾನವನ್ನ ಸ್ವೀಕರಿಸಿವೆ. ಆದ್ರೆ ಮಂಡಳಿಗೆ ಸೇರುವ ಬಗ್ಗೆ ಯಾವುದೇ ನಿರ್ಧಾರವನ್ನ ಇನ್ನೂ ಕೂಡ ಘೋಷಿಸಿಲ್ಲ. ಶಾಂತಿ ಮಂಡಳಿಯ ಸಭೆಯಲ್ಲಿ ಮಾತನಾಡಿದ ಟ್ರಂಪ್, ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರೊಂದಿಗೆ ತಮ್ಮ ಉತ್ತಮ ಸಂಬಂಧದ ಬಗ್ಗೆ ಮಾತುಗಳನ್ನಾಡಿದ್ದು ಭಾರಿ ಕುತೂಹಲವನ್ನ ಮೂಡಿಸಿದೆ. ನನಗೆ ಅಧ್ಯಕ್ಷ ಕ್ಸಿ ಅವರೊಂದಿಗೆ ಉತ್ತಮ ಸಂಬಂಧ ಇದೆ. ನಾನು ಏಪ್ರಿಲ್ನಲ್ಲಿ ಚೀನಾಕ್ಕೆ ಹೋಗ್ತಿದ್ದೇನೆ. ಕಳೆದ ಬಾರಿ ನಾನು ಚೀನಾಕ್ಕೆ ಹೋದಾಗ ಅಧ್ಯಕ್ಷ ಜಿನ್ಪಿಂಗ್ ಅವರು ನನ್ನನ್ನ ತುಂಬಾ ಚೆನ್ನಾಗಿ ನಡೆಸಿಕೊಂಡ್ರು ಅಂತ ಹೇಳಿದ್ದಾರೆ. ಇನ್ನು ಟ್ರಂಪ್ನ ಶಾಂತಿ ಸಭೆಯಲ್ಲಿ 40ಕ್ಕೂ ಹೆಚ್ಚು ದೇಶಗಳ ನಿಯೋಗಗಳು ಭಾಗವಹಿಸಿದ್ವು. ಆದರೆ ಫ್ರಾನ್ಸ್, ಬ್ರಿಟನ್, ರಷ್ಯಾ ಮತ್ತು ಚೀನಾ ಸೇರಿದಂತೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಪ್ರಮುಖ ಸದಸ್ಯರು ಭಾಗಿಯಾಗಿರಲಿಲ್ಲ.